ಇದೊಂದು ವಿಶಿಷ್ಟವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಸ್ವರೂಪ ಏನು ಅಂತ ನಾನು ಭಾಳ ಸಂಕ್ಷಿಪ್ತವಾಗಿ ನಿಮಗೆ ವಿವರಿಸೋದಕ್ಕೆ ಇಷ್ಟಪಡ್ತೇನೆ. ಈ ಸಮಾರಂಭ ಭಾಳ ಬೇಗ ಮುಗಿದು ಈ ಥಿಯೇಟ್ರನ್ನು ನಾವು 1 ಗಂಟೆಗೆ ಬಿಟ್ಕೊಡ್ಬೇಕಾಗಿದೆ. ಅದನ್ನು ಗಮನದಲ್ಲಿಟ್ಕೊಂಡೇ ಕೆಲವೇ ನಿಮಿಷಗಳಲ್ಲಿ ಈ ಸಾಂಕೇತಿಕವಾಗಿರುವಂಥ ಈ ಉದ್ಘಾಟನಾ ಸಮಾರಂಭವನ್ನು ನಾವು ಮುಗಿಸಲಿದ್ದೇವೆ ಅಂತ ಮೊದಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮವನ್ನು ಏರ್ಪಡಿಸೋದರಲ್ಲಿ ನಮ್ಮ ಶಿರಾದ ಸುಮಾರು ಜನ ಬಹಳ ಶ್ರಮವಹಿಸಿದ್ದಾರೆ. ನಾನು ಒಬ್ಬೊಬ್ಬರೇ ಹೆಸರು ಹೇಳೋಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಒಬ್ಬರ ಹೆಸರು ಹೇಳಿದಾಗ ಇನ್ನೊಂದು ಹೆಸರು ಬಿಟ್ಟೋಗೋ ಸಂಭವನೂ ಇರುತ್ತೆ. ಹಾಗಾಗಿ ಶಿರಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೆಳೆಯರು, ಬರಗೂರು ಮೇಷ್ಟ್ರು ಬಳಗದ ಗೆಳೆಯರು, ಅವರ ಜೊತೆಗೆ ಉಳಿದವರೆಲ್ಲರೂ ಸೇರಿ ಇಂಥದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದಕ್ಕಾಗಿ ಅವರಿಗೆ ಮೊದಲು ನನ್ನ ಕೃತಜ್ಞತೆಗಳನ್ನು ಇಡೀ ನಮ್ಮ ಚಿತ್ರತಂಡದ ಪರವಾಗಿ ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಭಾಳ ಮುಖ್ಯವಾಗಿ ಇದು ಶಿರಾದಲ್ಲಿ ನಡೀಬೇಕು, ತುಮಕೂರಲ್ಲಿ ನಡೀಬೇಕು ಅನ್ನುವಂಥ ಒಂದು ಜಿಜ್ಞಾಸೆ ಇತ್ತು ನಮ್ಮಲ್ಲಿ. ಆದರೆ ತುಮಕೂರು ಜಿಲ್ಲೆಯಲ್ಲೇ ನಡೀಬೇಕು ಅನ್ನೋದು ನನ್ನ ಅಪೇಕ್ಷೆ ಆಗಿತ್ತು. ನಮ್ಮ ಶಿರಾ ಗೆಳೆಯರು ನಾವು ಶಿರಾ ಬಿಟ್ಕೊಡಲ್ಲ ಅಂತ ಹೇಳಿದರು. ಅದು ಸರಿಯಾದದ್ದು ಹೌದು. ನನ್ನ ಹುಟ್ಟು ತಾಲೂಕಿನಲ್ಲಿ ಇದು ಆರಂಭ ಆಗ್ತಾ ಇರೋದು ಬಹಳ ಸಂತೋಷದ ಸಂಗತಿ. ನಾನು ಹಾಗೆ ನೋಡಿದರೆ ನನಗೆ ಈ ನಮ್ಮ ತಾಲ್ಲೂಕು ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ನನ್ನ ಬಗ್ಗೆ ಪ್ರೀತಿ ವಿಶ್ವಾಸಗಳನ್ನು ತೋರಿಸಿಕೊಂಡು ಬಂದಿದೆ. ಅದು ಭಾಳ ವಿಶೇಷ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ನಮ್ಮ ಈ ತಾಲ್ಲೂಕು ಕೇಂದ್ರದಲ್ಲಿ ಏನೇನೆ ಸಮುದಾಯದತ್ತ ಸಿನಿಮಾ ಅನ್ನುವಂಥ ಪರಿಕಲ್ಪನೆಯ ಸ್ವಪ್ನಮಂಟಪ ಚಿತ್ರದ ಯಾತ್ರೆ ಆರಂಭ ಆಗ್ತಾ ಇರೋದು ನನಗೆ ವೈಯಕ್ತಿಕವಾಗಿ ಬಹಳ ಸಂತೋಷದ ಸಂಗತಿ. ಇದು ಏನು ಸಮುದಾಯದತ್ತ ಸಿನಿಮಾ, ಚಿತ್ರಯಾತ್ರೆ ಅಂದರೆ ಏನು, ಅದನ್ನು ನಾನು ಸ್ವಲ್ಪ ವಿವರಿಸಿದ್ರೆ ಗೊತ್ತಾಗುತ್ತೆ. ನಾನು 1978ರಲ್ಲಿ ನನ್ನ ಮೊದಲನೇ ಸಿನಿಮಾ ಬಂತು. 1978 ಆಗಸ್ಟ್ 18ನೇ ತಾರೀಕು ನನ್ನ ಮೊದಲ ಸಿನಿಮಾ ಒಂದು ಊರಿನ ಕತೆ ಅಂತ ಬಂತು. ಒಂದು ಊರಿನ ಕಥೆಯನ್ನು ನಾನು ಚಿತ್ರೀಕರಣ ಮಾಡಿದ್ದು ನಮ್ಮ ಊರಿನಲ್ಲೇನೆ, ಬರಗೂರಿನಲ್ಲೇನೆ. ಅದಕ್ಕೆ ಮೊದಲು ಒಬ್ಬರು ನಿರ್ಮಾಪಕರು ಒಪ್ಕೊಂಡ್ರು. ಇನ್ನೇನು ಚಿತ್ರೀಕರಣ ಶುರುವಾಗಬೇಕು ಅನ್ನೋ ಟೈಮಿಗೆ ಅವರು ಹಿಂದಕ್ಕೆ ಸರಿದ್ರು ಅವರು. ಆಗ ನಾನು ನನ್ನ ಶ್ರೀಮತಿ ಹೆಸರಲ್ಲಿ ಸಾಲ ಮಾಡಿ ಆ ಸಿನಿಮಾನ ಕಡೆಗೆ ಮುಗಿಸಿದ್ದೀವಿ. ಆ ಸಿನಿಮಾಕ್ಕೆ ಅವಾರ್ಡ್ ಬಂತು, ದುಡ್ಡು ಬರಲಿಲ್ಲ. 10-12 ವರ್ಷಗಳ ಕಾಲ ನನ್ನ ಸಂಬಳದಲ್ಲಿ ಅದರ ಸಾಲ ತೀರಿಸಬೇಕಾಗುವಂತು. ಆಗ ನನ್ನ ಜೊತೆ ಸೈರಿಸಿಕೊಂಡಂಥವರು ನನ್ನ ಪತ್ನಿ ಮತ್ತು ಮಕ್ಕಳು ಮತ್ತು ಗೆಳೆಯರು. ಅವರನ್ನು ಈ ಸಂದರ್ಭದಲ್ಲಿ ನಾನು ನೆನಿಬೇಕು. ಏಕೆಂದರೆ ನನ್ನ ಸಿನಿಮಾ ಯಾತ್ರೆ ನಡೀತಾ ಬಂದಿದೆ. ಆದರೆ ಇವತ್ತು ಶುರುವಾಗ್ತಾ ಇರೋದು ಸ್ವಪ್ನಮಂಟಪ ಅನ್ನೋ ಸಿನಿಮಾದ ಚಿತ್ರಯಾತ್ರೆ ಇವತ್ತು ಆರಂಭ ಆಗ್ತಾ ಇರೋದು. ನಾನು ಯಾಕೆ ನನ್ನ ಒಂದು ಊರಿನ ಕತೆ ವಿಷಯ ಹೇಳಿದೆ ಅಂದರೆ, ಬಹಳಷ್ಟು ಜನ ಅಂದ್ಕೊಂಡಿರ್ತಾರೆ ಸಿನಿಮಾ ಅಂದ ಕೂಡಲೇ ಬಹಳ ಬೇಗ ಪ್ರಸಿದ್ಧಿಗೆ ಬರ್ಬೋದು. ಈಗ ನನಗೇನೆ ಎಷ್ಟು ಜನ ಕತೆಗಳು ಕಳಿಸ್ತಾರೆ, ಎಷ್ಟು ಜನ ಹಾಡುಗಳು ಕಳಿಸ್ತಾರೆ ಅಂತ ಅಂದರೆ, ಸಿನಿಮಾ ಹಾಡು ಬರೆದ ಕೂಡಲೇ ಜಗತ್ ಪ್ರಸಿದ್ಧವಾಗ್ತೀವಿ ಅನ್ನೋ ಭ್ರಮೆ ಅನೇಕರಿಗೆ ಇರೋದುಂಟು. ಸಿನಿಮಾ ಕ್ಷೇತ್ರ ಅಷ್ಟು ಸುಲಭವಾದ ಕ್ಷೇತ್ರ ಅಲ್ಲ. ನಾನು ಎಲ್ಲಿ ಸೋತನೋ ಅಲ್ಲೇ ಗೆಲ್ಲಬೇಕು ಅನ್ನುವಂಥ ಹಠ ಹಿಡಿದು ಇಲ್ಲಿವರೆಗೂ ಬಂದಿದ್ದೀನಿಯೇ ಹೊರತು ಅದು ಬಹಳ ಸುಲಭ ಸಾಧ್ಯವಾದಂಥ ದಾರಿ ಅಲ್ಲ. ನಾನು ಮೊದಲು ಬರೆದ ಪುಸ್ತಕ ಇದೆಯಲ್ಲ, ನಾಟಕ ಮುಳ್ಳು ಹಾದಿ ಅಂತ, ನನ್ನ ಸಿನಿಮಾ ಹಾದಿನೂ ಹಾಗೇನೆ, ಮುಳ್ಳು ಹಾದಿನೇನೆ. ಅದನ್ನು ದಾಟ್ಕೊಂಡು ಬರಬೇಕಾಗಿರುತ್ತೆ ಅನ್ನೋದನ್ನು ನಮ್ಮ ಯುವಕರು ತಿಳ್ಕೊಬೇಕಾಗಿರುತ್ತೆ. ಸಿನಿಮಾ ಅನ್ನೋದು ಅಷ್ಟು ಸುಲಭವಾದದ್ದು, ಕಲಿಯೋದು ಸುಲಭ ಅಲ್ಲ, ಮಾಡೋದು ಸುಲಭ ಅಲ್ಲ, ಅದರಿಂದ ಸಂಕಲ್ಪ ಮಾಡಿ ಬದುಕೋದು ಸುಲಭ ಅಲ್ಲ. ಅದಕ್ಕಾಗಿ ನಾನು ಒಂದು ಊರಿನ ಕತೆ ಹೇಳಿದೆ. ಒಂದು ಊರಿನ ಕತೆ ಇದೆಯಲ್ಲ, ಅದರ ಪಾಠಗಳನ್ನು ಹೇಳ್ತಾ ಹೋದರೆ ಬಹಳ ಬಹಳ ದೊಡ್ಡದು ಅದು. ಒಬ್ಬ ನನ್ನ ಸಂಬಳದಲ್ಲಿ 10-12 ವರ್ಷ ನಾನು ಸಾಲ ತೀರಿಸ್ಬೇಕಾಗಿ ಬಂತು ಅಂದರೆ ನೀವು ಯೋಚನೆ ಮಾಡಿ ಏನಾಗಿರ್ಬೋದು ನಾವು ಅಂತಾನೆ. ಆದರೆ ಅಲ್ಲಿಂದ ಇಲ್ಲಿಯವರೆಗೆ 24 ಸಿನಿಮಾಗಳನ್ನು ಮಾಡಿ ನಾನು 25ನೇ ಸಿನಿಮಾಕ್ಕೆ ಕಾಲಿಡ್ತಾ ಇದ್ದೇನೆ. ಸೊ ಅಂಥದ್ದೊಂದು ಸನ್ನಿವೇಶದಲ್ಲಿ ಸ್ವಪ್ನ ಮಂಟಪ ಚಿತ್ರಯಾತ್ರೆ ನಡೀತಿದೆ. ನಾನು ಇದನ್ನು, ಈ ಪರಿಕಲ್ಪನೆ ನಂದೇ, ಸಮುದಾಯದತ್ತ ಸಿನಿಮಾ ಅನ್ನುವಂಥ ಪರಿಕಲ್ಪನೆ ನಂದೇ. ಒಂದು ಸಿನಿಮಾ ಮಾಡಿದೆ ಶಾಂತಿ ಅಂತ ಹೇಳಿ. ಅದು ಇಡೀ ಸಿನಿಮಾದಲ್ಲಿ ಒಂದೇ ಪಾತ್ರ ಇರೋದು. ಆ ಒಂದೇ ಪಾತ್ರ ವರೆಗೆ ಒಂದೇ ಒಂದು ಪಾತ್ರವನ್ನು ಇಟ್ಕೊಂಡು ಸಿನಿಮಾ ಮಾಡಿದ ಜಗತ್ತಿನ ಮೂರನೇ ನಿರ್ದೇಶಕ ನಾನು. ಅದು ಗಿನ್ನಿಸ್ ದಾಖಲೆಯಲ್ಲಿ ಸೇರಿದೆ. ಅದು ಮೂರನೇ ನಿರ್ದೇಶಕ ಅಂತೇಳಿ ಗಿನ್ನಿಸ್ ದಾಖಲೆಯಲ್ಲಿ ಸೇರಿದೆ. ಅಷ್ಟು ಸುಲಭ ಅಲ್ಲ ಅದು. ಉಗ್ರಗಾಮಿತನದ ಬಗೆಗೆ, ಭಯೋತ್ಪಾದನೆಯ ವಿರುದ್ಧವಾಗಿ, ಟೆರರಿಸಮ್ನ ವಿರುದ್ಧವಾಗಿ ಮಾಡಿದಂಥ ಶಾಂತಿ ಅನ್ನುವಂಥ ಸಿನಿಮಾ. ಅದನ್ನು ಚಿತ್ರಮಂದಿರದಲ್ಲಿ ಬಿಡುಗಡೆ ಮಾಡಿದರೆ ನಡೆಯುತ್ತೆ ಅನ್ನೋ ಗ್ಯಾರಂಟಿ ಖಂಡಿತ ಇಲ್ಲ. ಯಾಕೆಂದರೆ ಒಂದೇ ಪಾತ್ರ ಇಡೀ ಸಿನಿಮಾದಲ್ಲಿ, ಅದು ನಾಟಕದ ಏಕಪಾತ್ರಾಭಿನಯ ಥರ ಅಲ್ಲ, ಬೇರೆ ಬೇರೆ ನಾವು ತಂತ್ರಗಳನ್ನು ಬಳಸಿ ಮಾಡಿದ್ದು. ಅದನ್ನು ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಅದನ್ನು ಜನಗಳಿಗೆ ತಲುಪಿಸ್ಬೇಕು, ಮುಖ್ಯವಾಗಿ ಆ ಸಂದೇಶ ಜನಗಳಿಗೆ ಹೋಗಬೇಕು ಅಂತ ಅಂದಾಗ ನನ್ನಲ್ಲಿ ಹುಟ್ಟಿದ್ದು ಸಮುದಾಯದತ್ತ ಸಿನಿಮಾ ಎನ್ನುವ ಪರಿಕಲ್ಪನೆ. ಥಿಯೇಟ್ರಿಗೆ ಬಂದು ಜನ ನೋಡೋದಿಲ್ವ ನಮ್ಮ ಥರದ ಸಿನಿಮಾಗಳನ್ನ, ಹಾಗಾದರೆ ಜನಗಳ ಹತ್ರನೇ ನಾವು ಹೋಗೋಣ ಅಂತ. ಇದು ಒಂದು ರೀತಿ ಸಿನಿಮಾದ ಪರ್ಯಾಯ ಬಿಡುಗಡೆ. ನಮ್ಮಲ್ಲಿ ಪರ್ಯಾಯಗಳಿಗೆ ಅಷ್ಟು ಬೆಲೆ ಇಲ್ಲ ಇಲ್ಲಿ. ಮುಖ್ಯ ಅಂತ ಅನ್ನಿಸ್ಕೊಂಡಿರೋದಕ್ಕೆ ಬೆಲೆ, ಆದರೆ ನಾವು ಪರ್ಯಾಯ ಪರಿಕಲ್ಪನೆಗಳಿಗೆ, ಪರ್ಯಾಯವಾದ ಆಲೋಚನೆಗಳಿಗೆ ನಾನು ಯಾವತ್ತೂ ಬದ್ಧವಾಗಿರ್ತಕ್ಕಂಥವನು. ಹಾಗಾಗಿ ಒಂದು ಪರ್ಯಾಯ ಪರಿಕಲ್ಪನೆ ಇದು. ಏನು ಮಾಡಿದ್ವಿ ಆಗ ಅಂದರೆ, ಬೆಂಗಳೂರು ಟು ಬೆಳಗಾಂ ಅಂತ ಒಂದು ಚಿತ್ರಯಾತ್ರೆ ಮಾಡಿದ್ವಿ. ಬೆಂಗಳೂರಿಂದ ಬೆಳಗಾಮವರೆಗೆ ಹೋಗುವ ಒಂದೊಂದು ಊರಲ್ಲೂ ಒಂದೊಂದು ದಿವಸ ಒಂದೊಂದು ಪ್ರದರ್ಶನ ಮಾಡೋದು.
ಪ್ರದರ್ಶನ ಸುಮ್ಮನೆ ಮಾಡೋದ ಅಂದರೆ ಅಲ್ಲ. ಅಲ್ಲಿರೋ ನಮ್ಮ ಸ್ನೇಹಿತರುಗಳಿಗೆ ಮೊದಲೇ ಹೇಳಿ, ನಾನು ಅನೇಕ ಸ್ನೇಹಿತರುಗಳಿರೋದ್ರಿಂದ ಅವ್ರನ್ನೆಲ್ಲ ಇವತ್ತು ನಾನು ಜ್ಞಾಪಿಸ್ಕೊಳ್ಬೇಕು. ಎಲ್ಲ ಸಂದರ್ಭದಲ್ಲೂ ನಾನು ಹೇಳ್ತೇನೆ, ನಾನು ಆಸ್ತಿ ಮಾಡಿಲ್ಲ, ಸಂಪತ್ತಿಲ್ಲ ನನಗೆ, ಆದರೆ ಸ್ನೇಹಿತರೇ ಸಂಪತ್ತು ಅಂತ. ಆ ಸ್ನೇಹಿತರ ಕಾರಣದಿಂದ ರಾಜ್ಯಾದ್ಯಂತ ನಾವೇನು ಮಾಡಿದ್ವಿ, ಆಗ ಒಂದೊಂದೂರಲ್ಲೂ ಅವರು ಸಂಘಟನೆ ಮಾಡಿದರು. ಮೊದಲೇ ಕೂಪನ್ಗಳು ಮಾರಾಟ ಮಾಡಿ ಹಣ ಸಂಗ್ರಹ ಮಾಡಿದರು. ಹಣ ಸಂಗ್ರಹ ಮಾಡಿ ಆ ನಂತರದಲ್ಲಿ ಥಿಯೇಟ್ರ್ಗಳಲ್ಲಿ ಸಿನಿಮಾ ತೋರಿಸ್ತಾ ಹೋದ್ವಿ ನಾವು, ಶಾಂತಿ ಸಿನಿಮಾನ. ಇದೇ ರೀತಿಯಾಗಿ ನನ್ನ ನಿರ್ದೇಶನದ ಅನೇಕ ಸಿನಿಮಾಗಳನ್ನು ಯಾವ ನಿರ್ಮಾಪಕರಿಗೆ ಬಿಡುಗಡೆ ಕಷ್ಟ ಸಾಧ್ಯ ಆಗಿರುತ್ತೋ ಅಂಥದನ್ನು ಮಾಡ್ತಾ ಬಂದಿದ್ದೇವೆ. ಅಂದರೆ ಇದರ ಅರ್ಥ ಇಷ್ಟೇನೆ, ಸಿನಿಮಾನ ಜನಗಳ ಹತ್ರ ತೊಗೊಂಡೋಗ್ತೀವಿ. ಅದಕ್ಕಿಂತ ಮುಂಚೆನೇ ನಮ್ಮ ಸ್ನೇಹಿತರುಗಳು ಟಿಕೆಟ್ ಮಾರಾಟ ಮಾಡಿರ್ತಾರೆ ಅಥವಾ ಕೂಪನ್ ಮಾರಾಟ ಮಾಡಿರ್ತಾರೆ, ಜನ ಬರೋ ಹಾಗೆ ಮಾಡಿರ್ತಾರೆ. ಅದರ ಅರ್ಥ ನಿರ್ಮಾಪಕರಿಗೆ ಒಂದಷ್ಟು ಹಣ ಜನ ಬರುತ್ತೆ, ಜನ ಅದನ್ನು ನೋಡ್ತಾರೆ. ಬಹಳ ಮುಖ್ಯವಾಗಿ ಜನನೇ ನೋಡದೇ ಇದ್ದರೆ ಸಿನಿಮಾ ಸಾರ್ಥಕ ಅಲ್ಲ, ಓದದೆ ಹೋದರೆ ಪುಸ್ತಕ ಸಾರ್ಥಕ ಅಲ್ಲ. ಹಾಗಾಗಿ ಈ ಥರದ ಸಿನಿಮಾ ಇದೆಯಲ್ಲ, ನಮ್ಮ ರೀತಿಯ ಸಿನಿಮಾಗಳು, ಕಲಾತ್ಮಕ ಪ್ರಧಾನ ಚಿತ್ರ, ನಾನು ಮಾಡುವಂಥ ಚಿತ್ರಗಳು ಕಲಾತ್ಮಕ ಚಿತ್ರ ಅಂತ ಅಷ್ಟೇ ಅಲ್ಲ, ಕಲಾತ್ಮಕ ಪ್ರಧಾನ ಚಿತ್ರ ಒಂದು ಕಡೆ ಇರುತ್ತೆ, ವ್ಯಾಪಾರಿ ಪ್ರಧಾನ ಚಿತ್ರ ಇನ್ನೊಂದು ಕಡೆ ಇರುತ್ತೆ. ವ್ಯಾಪಾರಿ ಪ್ರಧಾನ ಚಿತ್ರದಲ್ಲಿಯೂ ಕಲಾತ್ಮಕತೆ ಇರುತ್ತೆ, ಆದರೆ ಎರಡನೇ ಸಾಲಿನಲ್ಲಿರುತ್ತೆ. ಕಲಾತ್ಮಕ ಪ್ರಧಾನ ಚಿತ್ರಗಳಲ್ಲಿ ವ್ಯಾಪಾರ ಎರಡನೇ ಸಾಲಿನಲ್ಲಿರುತ್ತೆ, ಕಲಾತ್ಮಕತೆ ಮೊದಲನೇ ಸಾಲಿನಲ್ಲಿರುತ್ತೆ. ಈ ಚಿತ್ರಮಂದಿರಗಳು ಸಿಕ್ಕಿದ್ರೂ ಜನ ಬರೋದಿಲ್ಲ. 70-80ರ ದಶಕದಲ್ಲಿ ನಮ್ಮ ಥರದ ಸಿನಿಮಾಗಳನ್ನು ನೋಡೋದಕ್ಕೆ ಜನ ಕಾಯ್ತಾ ಇದ್ರು. ನನ್ನ ಸಿನಿಮಾನೇ ಭಾಗೀರಥಿ ಅನ್ನೋದು 100 ದಿವಸ ಓಡಿದೆ, ಸೂರ್ಯ ಅನ್ನೋದು 8 ವಾರ ಓಡಿದೆ. ಆ ಥರದ ಒಂದು ಸ್ಥಿತಿ ಇತ್ತು. ಇವತ್ತು ಹಾಗಿಲ್ಲ ಸ್ಥಿತಿ. ಹಾಗಾದರೆ ನಾವು ಸಿನಿಮಾ ಮಾಡಿ ಏನು ಮಾಡಬೇಕು? ನಿರ್ಮಾಪಕರಾದವ್ರಿಗೂ ಒಂದಷ್ಟು ಹಣ ಬರಬೇಕಲ್ಲ. ಅದು ಇದನ್ನು ಸ್ವಪ್ನ ಮಂಟಪನ ಥಿಯೇಟ್ರಲ್ಲೂ ರಿಲೀಸ್ ಮಾಡಿದ್ದೇವೆ, ಈ ಮುಖಾಂತರ ತಲುಪಿಸಿದ್ದೇವೆ. ಅಂದರೆ ಸಮುದಾಯದತ್ತ ಸಿನಿಮಾವನ್ನು ತಗೊಂಡೋಗೋದು, ನಿರ್ಮಾಪಕರಿಗೆ ಒಂದಷ್ಟು ಹಣ ಬರೋಗೆ ಮಾಡೋದು, ಅದಕ್ಕಿಂತ ಮುಖ್ಯವಾಗಿ ಜನ ಇದನ್ನು ನೋಡಬೇಕು. ಸಾಮಾನ್ಯವಾಗಿ ಕಲಾತ್ಮಕ ಪ್ರಧಾನ ಚಿತ್ರಗಳು ಅಂದರೆ ನಗರದಲ್ಲಿ ಮಾತ್ರ ನೋಡ್ತಕ್ಕಂಥವು ಅಂತಾಗಿವೆ. ಇನ್ನೊಂದು ಬಹಳ ನಿಧಾನಗತಿಯಲ್ಲಿರುತ್ತವೆ ಅನ್ನೋದು ಒಂದಿದೆ. ನಿಜ, ನಿಧಾನಗತಿಯಲ್ಲಿರುತ್ತವೆ, ಆದರೆ ನನ್ನ ಯಾವ ಸಿನಿಮಾನೂ ನಿಧಾನಗತಿಯಲ್ಲಿಲ್ಲ. ಅದೇ ರೀತಿಯಲ್ಲಿ ಅಪ್ಪಟ ವ್ಯಾಪಾರಿ ಚಿತ್ರದಂತೆಯೂ ಇಲ್ಲ. ನೋಡಿಸ್ಕೊಳ್ಳೋ ಅಂಥ ಸಿನಿಮಾ ಜನ ನೋಡಬೇಕು, ಅಲ್ಲಿರೋ ಸಂದೇಶವನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಸಮುದಾಯದತ್ತ ಸಿನಿಮಾ ಅನ್ನೋದು ಜನರು ಸಿನಿಮಾ ನೋಡೋವಂತೆ ಮಾಡತಕ್ಕಂಥದ್ದು, ಒಂದು ಅಭಿರುಚಿಯನ್ನು ಬೆಳೆಸ್ತಕ್ಕಂಥದ್ದು, ಜನಗಳಿಗೆ ತಲುಪಿಸೋದು, ಒಂದಷ್ಟು ಹಣ ನಿರ್ಮಾಪಕರಿಗೆ ಬರೋ ಹಾಗೆ ಮಾಡೋದು, ಇದು ಸಮುದಾಯದತ್ತ ಸಿನಿಮಾ ಅನ್ನುವಂಥ ಪರಿಕಲ್ಪನೆ ಕರ್ನಾಟಕದ ಇದಕ್ಕಿಂತ ಮುಂಚೆ ಕೆಲವು ಸಾಕ್ಷ್ಯಚಿತ್ರಗಳನ್ನು ಹೀಗೆ ನಮ್ಮ ದೇಶದಲ್ಲಿ ತಲುಪಿಸಿದ್ದಾರೆ. ಅದರಲ್ಲಿ ಪಟವರ್ಧನ್ ಅನ್ನುವಂಥ ಒಬ್ಬ ಭಾಳ ಒಳ್ಳೆ ಸಾಕ್ಷ್ಯಚಿತ್ರವನ್ನು ಮಾಡಿ ಈ ದೇಶದ ಸಮಸ್ಯೆಗಳ ಬಗ್ಗೆ ಅಲ್ಲಲ್ಲೇ ಹಾಲ್ಗಳಲ್ಲಿ ತೋರಿಸ್ತಾ ಇದ್ರು. ನಮ್ಮ ಚಿತ್ರಗಳನ್ನು ಹಾಗೆ ಮಾಡಿದ್ದೀವಿ. ಕೆಲವನ್ನು ಥಿಯೇಟ್ರಲ್ಲಿ ತೋರಿಸ್ತೀವಿ, ಕೆಲವನ್ನು ಬೇರೆ ಬೇರೆ ಹಾಲ್ಗಳಲ್ಲೂ ತೋರಿಸ್ತೇವೆ. ಹೀಗೆ ಜನ ತಲುಪಿಸ್ತಾ ಇದ್ದೇವೆ. ಆದರೆ ಕರ್ನಾಟಕದ ಒಳಗಡೆ ಒಂದು ಪೂರ್ಣ ಪ್ರಮಾಣದ ಸಿನಿಮಾನ ಸಮುದಾಯದತ್ತ ತೆಗೆದುಕೊಂಡು ಹೋಗ್ತಾ ಇರುವಂಥ ಪ್ರಯೋಗವನ್ನು ಮಾಡಿದ್ದು ನಮ್ಮ ಚಿತ್ರತಂಡ ಮಾತ್ರವೇ ಅನ್ನೋದನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ ಈ ಸಂದರ್ಭದಲ್ಲಿ. ಹಾಗಾಗಿ ಇವತ್ತು ಈ ಚಿತ್ರಯಾತ್ರೆ ಏನು ಸ್ವಪ್ನಮಂಟಪದಿದೆ, ಇದು ನಮ್ಮ ತಾಲೂಕು ಕೇಂದ್ರದಲ್ಲಿ ಶುರುವಾಗ್ತಾ ಇದೆ. ಇದರ ನಂತರದಲ್ಲಿ ತುಮಕೂರಲ್ಲಿ ನಡೆಯುತ್ತೆ, ತಿಪಟೂರಲ್ಲಿ ನಡೆಯುತ್ತೆ, ತುರುವೇಕೆರೆಯಲ್ಲಿ ನಡೆಯುತ್ತೆ, ಚಿಕ್ಕನಾಯಕನಹಳ್ಳಿ ನಡೆಯುತ್ತೆ. ಮೊದಲು ತುಮಕೂರು ಜಿಲ್ಲೆಯನ್ನು ನಾವು ಮುಗಿಸ್ಕೊಂಡು ಆನಂತರದಲ್ಲಿ ಈಗಾಗಲೇ ಯಾದಗಿರಿಯಲ್ಲಿ 8 ಕಡೆ ತೋರಿಸ್ತೀವಿ ಎಂದಿದ್ದಾರೆ, ಗುಲ್ಬರ್ಗಾದಲ್ಲಿ ತೋರಿಸ್ತೀವಿ ಎಂದಿದ್ದಾರೆ, ಬೆಳಗಾವಲ್ಲಿ ತೋರಿಸ್ತಿದ್ದಾರೆ, ಧಾರವಾಡ ತೋರಿಸ್ತಿದ್ದಾರೆ, ಮೈಸೂರಲ್ಲಿ, ಮಂಡ್ಯದಲ್ಲಿ, ಹೀಗೆ ಕರ್ನಾಟಕದ ಬೇರೆ ಬೇರೆ ಭಾಗಗಳಿಗೆ ಕಲಾತ್ಮಕ ಪ್ರಧಾನ ಚಿತ್ರಗಳು ನಾನು ಆಗಲೇ ಹೇಳಿದಾಗೆ ಹೆಚ್ಚು ಅಂದರೆ ಬೆಂಗಳೂರು ಬಿಟ್ಟು ಆ ಕಡೆ ಹೋಗೋದಿಲ್ಲ. ಆದರೆ ನಾವು ಅದನ್ನು ಬೆಂಗಳೂರು ಬಿಡಿಸಿ ಜನಸಾಮಾನ್ಯರ ಹತ್ರ ತಗೊಂಡು ಹೋಗ್ತಾ ಇದ್ದೇವೆ. ಅದಕ್ಕೆ ಮೊದಲ ಪ್ರದರ್ಶನ ಇಲ್ಲಿ ನಡೀತಾ ಇದೆ ಮತ್ತು ಮೊದಲ ಪ್ರದರ್ಶನ ನನ್ನ ತಾಲೂಕಿನಲ್ಲೇ ನಡೀತಾ ಇದೆ. ಇದು ಉದ್ಘಾಟನೆ. ಇದು ಬೇರೆ ಬೇರೆ ಊರುಗಳಿಗೆ ಹೀಗೇನೇ ಥಿಯೇಟ್ರುಗಳು ಲಭ್ಯ ಇಲ್ಲದೆ ಇದ್ದಾಗ ಹಾಲುಗಳಲ್ಲಿ ಜನಗಳಿಗೆ ತಲುಪಿಸೋ ಕೆಲಸ ನಡೆಯುತ್ತೆ. ಈ ಮುಖಾಂತರವಾಗಿ ಸ್ವಪ್ನ ಮಂಟಪ ಇದೆಯಲ್ಲ, ಅದು ಕೇವಲ ಸ್ವಪ್ನ ಆಗದೇನೇ ಹಳ್ಳಿ ಮಂಟಪಗಳಿದ್ದಾಗೇನೇ ಎಲ್ರಿಗೂ ತಲುಪ್ತಕ್ಕಂಥ ಒಂದು ಸಿನಿಮಾ ಆಗುತ್ತೆ. ಅಂಥದ್ದೊಂದು ಆಶಯಕ್ಕೆ ಪೂರಕವಾಗಿ ನಮ್ಮ ಈ ತಾಲೂಕಿನ ಗೆಳೆಯರು ಭಾಳ ಸುವ್ಯವಸ್ಥಿತವಾಗಿ ಸಾಕಷ್ಟು ಶ್ರಮಪಟ್ಟು ಇಂಥದ್ದೊಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅವರಿಗೆ ನನ್ನ ಕೃತಜ್ಞತೆಗಳನ್ನು ಮತ್ತೊಮ್ಮೆ ಸಲ್ಲಿಸಿ ನಿಮ್ಮೆಲ್ಲರ ಹಾರೈಕೆಗಳು ನಮಗಿರಲಿ ಅಂತ ಆಶಿಸ್ತೇನೆ. ನಮಸ್ಕಾರ.